ಲವ್ ಆ್ಯಕ್ಚುಲಿ ಇದನ್ನ ಹೇಳೋಕ್ಕಾಗಲ್ಲ, ಬಟ್ ಲವ್ ಮಾಡ್ಬೇಕಂದ್ರೆ ಒಬ್ರ ಮೇಲೆ ನಮ್ಗೆ ಅವ್ರದ್ದು ಪರ್ಸ್ನಾಲಿಟಿ ಇಷ್ಟ ಆದರೆ, ಲೈಕ್ ಅವ್ರದ್ದು ಗುಣ ನಮ್ಗೆ ನೋಡಿದ್ರೆ ಆಬ್ವಿಯಸ್ಲಿ ಲವ್ ಆಗೇ ಆಗುತ್ತೆ. ನಮ್ಗೇನು ಅನ್ಸಿಲ್ಲ ಅಂದ್ರೆ ಯಾಕೆ ಲವ್ ಮಾಡಬೇಕಾಗುತ್ತೆ? So that is a thing. And love ಅಂದರೆ ಸಮಥಿಂಗ್ ಅದೊಂಥರ ಅಟ್ರಾಕ್ಷನ್ ಅಂತ ಹೇಳೋಕ್ಕಾಗಲ್ಲ. ಅವ್ರ ಒಬ್ರದ್ದು ಆ ಗುಣ ನೋಡಿ ಬೇರೆಯವ್ರಿಗೆ ಸಹಾಯ ಮಾಡೋದು, ಅದು ಲಿಟಲ್ ಥಿಂಗ್ಸ್ ಕೂಡ ಅದು ಎಲ್ಲರಿಗೂ ಇಷ್ಟ ಆಗ್ಬಿಡುತ್ತೆ. ಅಲ್ಲಿಗೆ ಒಂದು ಲವ್ ಇದು. ಆ ಲವ್ ಬಗ್ಗೆ ಅಂದರೆ it's not only love ಥರ, it's like something ಜನಗಳು ಇವಾಗ ಬೇರೆಯವ್ರಿಗೆ ಸಹಾಯ ಮಾಡ್ರೆ ಅದೊಂದು ಪ್ರೀತಿ ಬಂದ್ಬಿಡು, ಓಕೆ ಎಂಥ ಜನಗಳು ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ, ಅದು ನನ್ಗೆ ಎಷ್ಟು ಖುಷಿ ಆಯ್ತು ನೋಡಿ, ಅದೊಂದು ಸ್ವಲ್ಪ ಪ್ರೀತಿ ಬಂದ್ಬಿಡುತ್ತೆ ಹಂಗೆ. ಬಟ್ ಇವಾಗ ನಾಳೆ ವ್ಯಾಲೆಂಟೈನ್ಸ್ ಡೇ ಇದೆ. ವ್ಯಾಲೆಂಟೈನ್ಸ್ ಡೇ ಅಂದರೆ ಏನು, ಬರೀ ವ್ಯಾಲೆಂಟೈನ್ಸ್ ಡೇಗೆ ಪ್ರೀತಿ ತೋರ್ಸೋಕ್ಕಾಗಲ್ಲ. ಪ್ರೀತಿ ಇದ್ದೇ ಇರುತ್ತೆ ಸ್ಟಾರ್ಟಿಂಗಿಂದಾನು. ನೀನು ವ್ಯಾಲೆಂಟೈನ್ಸ್ ಡೇಗೆ ಬಂದ್ಬಿಟ್ಟು ಒಂದು ರೋಸ್ ಕೊಟ್ಬಿಟ್ರೆ I love you ಅಂತ ಹೇಳ್ಬಿಟ್ರೆ ಅದು ಆಗಲ್ಲ. ನೀನು ಎವ್ರಿ ಡೇ ಪ್ರೀತಿಸ್ಕೊಂಡು, ಟ್ರಸ್ಟ್ ಮಾಡ್ಕೊಂಡು, ಅಂಡರ್ಸ್ಟ್ಯಾಂಡಿಂಗ್ ಮಾಡ್ರೆ ಅದೇ ಒಂದು ಟ್ರೂ ರಿಲೇಷನ್ಶಿಪ್ ಇರೋದು. That is what I would like to say. ಯಾರಿಗೆಲ್ಲ ಇಂಟ್ರೆಸ್ಟ್ ಇಲ್ಲ, ಆರಾಮಾಗಿರಿ, ಖುಷಿಯಾಗಿರಿ, ಅಷ್ಟೇ ಹೇಳೋದು ನಾನು.
ಈಗ ಸ್ಕೂಲು, ಹೈಸ್ಕೂಲ್ ಡೇಸ್ ಅಲ್ಲಿ ತುಂಬಾ ಸ್ಟೂಡೆಂಟ್ಸ್ ಎಲ್ಲ ಲವ್ ಮಾಡಿ ಅವ್ರ ಲೈಫ್ ಹಾಳು ಮಾಡ್ಕೊಳ್ತಾ ಇದ್ದಾರೆ.
ಹ್ಮ್.
ಓದೋ ವಯಸ್ಸಲ್ಲಿ ಲವ್ ಬೇಕಾ?
ಅದು ಅದು ಓದೋ ವಯಸ್ಸಲ್ಲಿ ಅಂತ ಹೇಳಕ್ಕಾಗಲ್ಲ. ಅದು ಲವ್ ಯಾವ ಏಜಿಗೆ ಬಂದೇ ಬಂದ್ಬಿಟ್ಬಿಡುತ್ತೆ. ಸೊ ಅದ್ರಲ್ಲಿ ಏನು ಹೇಳಕ್ಕಾಗಲ್ಲ. ಬಟ್ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಲೈಕ್ ಲವ್ ಆಗ್ಬಿಡುತ್ತೆ, ಬಟ್ ನೀವು ಓದೋದೊಂದು ಬಿಟ್ಬಿಟ್ಟು ಲೈಕ್ ನಿಮ್ಮ ಲೈಫ್ನ ಸ್ಪಾಯ್ಲ್ ಮಾಡಕ್ ಹೋಗ್ಬೇಡಿ. Because career main ಆಗುತ್ತೆ, ನಿಮ್ ಲವ್ ಕೂಡ. ನಿಮ್ ಲವ್ ನಿಜವಾಗ್ಲೂ ಪ್ರೀತಿಸಿದ್ರೆ ಅವ್ರ ಜೊತೆನೂ ನೀವು ಮೇಂಟೈನ್ ಮಾಡ್ಬೋದು. ಬಟ್ ನಿಮ್ದು ಅದಕ್ಕೆ ಲವ್ಗೋಸ್ಕರ ನಿಮ್ ಕೆರಿಯರ್ನ ಹಾಳು ಮಾಡ್ರೆ it is very difficult ನಿಮ್ಗೇನೆ. ಆಮೇಲೆ ಲೇಟರ್ ನಿಮ್ಗೆ ರಿಯಲೈಸ್ ಆಗ್ಬಿಟ್ಟು, ಶಿಟ್, ನಾನು ಮಾಡಿದ ಕೆಲಸನೇ ತಪ್ಪು, ನಾನು ಕರೆಕ್ಟಾಗಿ ಎಜುಕೇಶನ್ ಮಾಡ್ಬಿಟ್ಟು ಚೆನ್ನಾಗಿ ನೋಡ್ಕೊಂಡು ಮದ್ ಮತ್ತೆ ಜಾಬ್ ಎಲ್ಲ ಸಿಕ್ಕಾದ್ಮೇಲೆ ನೋಡ್ಬೋದು. ಹುಡುಗ ಸಿಕ್ಕೇ ಸಿಗ್ತಾನೆ, ಅದೇನು ಸಿಗಲ್ಲ ಅಂತ ಏನೂ ಇಲ್ಲ, ಅಷ್ಟೇ.
ಅಟ್ರಾಕ್ಷನ್ಗೆ ಜಾಸ್ತಿ ಒಳಗಾಗ್ತಾ ಇದ್ದಾರಾ ಯೂತ್ಸ್ ಅಂತ?
ಹಾ, ಅದು ಅಟ್ರಾಕ್ಷನ್ಸ್ ಬರೀ ಲುಕ್ಸ್ ಲೈಕ್ ಮುಖಕ್ಕಂತ ಅಲ್ಲ, ಬಾಡಿ ಕೂಡ ನೋಡ್ಬಿಟ್ಟು ಅವ್ರ ಅಟ್ರಾಕ್ಷನ್ ಆಗ್ಬಿಡ್ತಾರೆ. ಬಟ್ ಟ್ರೂ ಲವ್ ಇರೋರಿಗೆ ಏನಂತೆ, ಲೈಕ್ ಒಬ್ರಿಗೆ ಅಟ್ರಾಕ್ಷನ್ ಒಬ್ರ ಮೇಲೆ ಆಗ್ಬಿಟ್ರೆ ಅದು ನಿಜ ಅಂತ ಹೇಳ್ತಾರೆ. ಈಗ ಎಲ್ಲಾರ ಮೇಲೆ ನೋಡ್ಬಿಟ್ಟು ಇವ್ಳು ಚೆನ್ನಾಗಿದ್ದಲ್ಲ, ಅವ್ಳು ಚೆನ್ನಾಗಿ, ಅದೊಂದು ಬಂದ್ಬಿಡುತ್ತೆ. ನಮ್ಗೆ ಒಬ್ರ ಮೇಲೆ ನಮ್ಗೆ ಇಷ್ಟ ಆಗ್ಬಿಟ್ರೆ ನಾವು ಅದನ್ನ ಬೇರೆಯವ್ರು ನೋಡುವಾಗ ನಮ್ಗೆ ಏನು ಅಟ್ರಾಕ್ಷನ್ ಬರಲ್ಲ. ಅವ್ರನ್ನೇ ನೋಡುವಾಗ ಓಕೆ, ಇವರೇ ನಮ್ಗೆ ಪರ್ಫೆಕ್ಟ್ ಆಗಿದ್ದಾರೆ, ಹೆಂಗಾದ್ರೂ ಇರ್ಲಿ, ಚೆನ್ನಾಗಿದ್ರು ಇರ್ಲಿ, ಇಲ್ಲ ಮುಖದಲ್ಲೂ is ugly or whatever, the point is like if you are loving him truly, it should be done in a way that ನೀನ್ ನಿಜವಾಗ್ಲೂ ಪ್ರೀತಿಸ್ತಾ ಇದೆಯಾ ಥರ, ಸುಮ್ಮನೆ ಟೈಮ್ ಪಾಸ್ ಮಾಡೋದಲ್ಲ, ಅಷ್ಟೇ ಹೇಳೋದು. ಹಾ.
ಇವಾಗ ಆ, ನಾಳೆ ಎಲ್ಲರೂ ವ್ಯಾಲೆಂಟೈನ್ಸ್ ಡೇಗೆ ತುಂಬಾ ಸೆಲೆಬ್ರೇಟ್ ಮಾಡ್ತಾರೆ. ಆ ಸೆಲೆಬ್ರೇಷನ್ ನೀಡಿದೆಯಾ ಅವಶ್ಯಕತೆ ಇದೆ?
ನಾನು ಅದೇ ಹೇಳೋದು, ವ್ಯಾಲೆಂಟೈನ್ಸ್ ಡೇಗೆ ನೀನು ಜಾಸ್ತಿ ಪ್ರೀತಿ ತೋರಿಸ್ಬಿಟ್ರೆ ಅದೇನು ದೊಡ್ಡದು ಇದಲ್ಲ. ನೀನು ಎವ್ರಿ ಡೇ ಇಂದ, ಲೈಕ್ ಬಿಫೋರ್ ಇಂದ ನೀನ್ ಪ್ರೀತಿಸ್ತಾ ಇದೀಯ ಅಂದ್ರೆ ಅದನ್ನೇ ಕಂಟಿನ್ಯೂಷನ್ ಮಾಡ್ತಾ ಇರು. ನಿಂಗೆ ವ್ಯಾಲೆಂಟೈನ್ಸ್ ಬಂದ್ಬಿಟ್ಟು ದೊಡ್ಡ ಸರ್ಪ್ರೈಸ್ ಮಾಡ್ಕೊಂಡು ರೋಸ್ ಕೊಟ್ಬಿಟ್ರೆ ಅದಲ್ಲ. That love should be from the starting and it should be going on. There is nothing a special day for Valentine's Day, whatever the stuff, whatever thing it's coming up like.